Hair style, ಗಡ್ಡ ಇದು ಟ್ರೆಂಡ್ ಆಗ್ತಾ ಇದೆ. ಸಿನಿಮಾ ಆದ್ಮೇಲೆ ಇನ್ನೂ ಅದು ಬೇರೆ ಲೆವೆಲ್ಗೆ ಹೋಗುತ್ತೆ. Because ಅದು ಎಷ್ಟೇ ಹೇರ್ ಸ್ಟೈಲ್ಗಳಿದಾವೋ ಗೊತ್ತಿಲ್ಲ ನಮ್ಗಂತೂ. ಸಿನಿಮಾದಲ್ಲಿ ಹೋದ್ರೆ
ಇಲ್ಲ, ಸಾಂಗಲ್ಲೇ, ಇಂಟ್ರಡಕ್ಷನ್ ಸಾಂಗಲ್ಲೇ ನಿಮ್ಗೆ ಗೊತ್ತಾಗುತ್ತೆ.
ಅಲ್ಲಿ ಅಲ್ಲೇ ಗೊತ್ತಾಗುತ್ತೆ.
ಹಾಂ, ಅಲ್ಲೇ ಗೊತ್ತಾಗುತ್ತೆ.
ಓಕೆ, ಆ್ಯಂಡ್ ಫ್ಯಾನ್ಸ್ ಅಂತ ಹೋದಾಗ ಸೊ ಅದನ್ನ ನಾನು ಫಸ್ಟೇ ಕೇಳಬೇಕಾಗಿತ್ತು. ಅಷ್ಟು ಫ್ರೀ ಹೆಂಗೆ ಮಾಡ್ಕೊಂತೀವಿ ಸರ್ ಅಷ್ಟು?
ಅವ್ರು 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 ಟೈಮ್ ಕೊಡ್ತಾ ಇದ್ದಾರಲ್ಲ, ಸೊ ಅದಕ್ಕೇ ನಮ್ಮ ನಾವು ಇಲ್ಲಿರೋದು. ಅವ್ರು ಟೈಮ್ ಕೊಟ್ಟಿರೋದಕ್ಕೇ ನಮ್ಮನ್ನ ಹೀರೋ ಅಂತ ನೋಡೋದು. ಸೊ ನಾವು ಅವ್ರಿಗೆ ವಾಪಸ್ ಟೈಮ್ ಕೊಡಲೇಬೇಕು. ನಾನಂತೂ ಕೊಡ್ತೀನಿ.
ಅಂದರೆ ಈಗ ಫ್ಯಾನ್ಸ್ಗಳು ಬಂದು ಸೊ ನಿಮ್ಮ ಹತ್ರ ಈ ಥರ ನಾನು ಫ್ಯಾನ್ ಸರ್ ನಿಮಗೆ ಈ ಥರ ಅಪ್ರೋಚ್ ಮಾಡಿ ಅಷ್ಟು ಅವ್ರು ಪ್ರೀತಿ ಕೊಟ್ಟಾಗ ನಿಮ್ ನೋಡ್ದಂಗೆ ತುಂಬ ಭಯ ಪಡೋವಂಥ ಫ್ಯಾನ್ಸ್ಗಳು ಇದ್ದಾರೆ. ಅಂದರೆ ನಿಮಗೆ ಒಂದ್ಸಲ ಶಾಕ್ ಆಗುತ್ತೆ ಅವರ ಒಂದು ಹುಚ್ಚುತನ ಫ್ಯಾನ್ಸ್ ಒಂದೊಂದು ಸರಿ ಅಂತ ಅನ್ಸುತ್ತೆ, ಯಾಕೆ ಈ ಥರ ಮಾಡ್ತೀರಾ ಅವ್ರ ಅಚ್ಚೆಗಳು ಹಾಕ್ಸ್ಕೊಳ್ಳೋದು.
ಏನು ಅನಿಸುತ್ತೆ, ನಮಗಿಂತ ಡಿಸರ್ವಿಂಗ್ ಅವ್ರ ತಂದೆ ತಾಯಿನೇ ಅನಿಸುತ್ತೆ. ಸೊ ಅದನ್ನೇ ಹೇಳ್ತೀವಿ, ನಮ್ದು ಯಾಕೆ ಹಾಕ್ಸ್ಕೊಂಡು, ನಿಮ್ಮ ತಂದೆ ತಾಯಿದು ಹಾಕ್ಸ್ಕೊಳ್ಬೇಕಲ್ವ ಅಂತ ಅಂತೀವಿ. ಯೂಶ್ವಲಿ ಎಲ್ಲ ಆ್ಯಕ್ಟರ್ಸ್ಗೂ ಬೇಜಾರಾಗುತ್ತೆ ಅದು. ಯಾರಿಗೂ ಓ ನನ್ನ ಟ್ಯಾಟು ಹಾಕ್ಸ್ಕೊಂಬಿಟ್ಟಿದ್ದಾರೆ ಅಂತ ಖುಷಿ ಪಡಲ್ಲ ಯಾರೂ.
ಬೆನ್ಮೇಲೆ ಒಂದು ಯಾವುದೋ ವಿಡಿಯೋ ನೋಡ್ತಾ ಇದ್ದೆ ಸರ್ ಮೊನ್ನೆ, ಅದು ಒಂದು ವೈರಲ್ ಆಗಿ ಬೆನ್ಮೇಲೆ ಆಂಜನೇಯಂದು ಹಾಕ್ಬಿಟ್ಟು ನಿಮ್ಮದು ಅದ್ರಲ್ಲಿ ಹಾಕ್ಬಿಟ್ಟು ಅದನ್ನೇನೋ ಡಿಸೈನ್ ಮಾಡಿ ಸೊ ಆ ಥರ ಎಲ್ಲ ಅಚ್ಚೆ ಹಾಕ್ಸ್ಕೊಂತಿರೋದು.
ಹ್ಞೂ
ನಿಮ್ಮ ಮೂಲಕ ಏನಾದ್ರು ಅವ್ರಿಗೆ ಏನಾದ್ರು ಹೇಳ್ತೀರಾ ಅಂತ
ಅವ್ರು ನಮ್ಮ ಮನೆ ಹತ್ರ ಬರ್ತಾರಲ್ಲ, ಅಲ್ಲೇ ಹೇಳ್ತೀನಿ, ಪಾಪ ಮೀಡಿಯಲ್ಲೇ ಯಾಕೆ ಇಲ್ಲಿ.
ಅಲ್ವಾ? ಹೌದು, ಅದು ನಿಜನೇ. ಹೌದು, ನಿಮ್ಮ ಮೂಲಕ ಏನಾದ್ರು ಅವ್ರಿಗೆ ಏನಾದ್ರು ಹೇಳ್ತೀರಾ ಅಂತ
ಅವ್ರು ನಮ್ಮ ಮನೆ ಹತ್ರ ಬರ್ತಾರಲ್ಲ, ಅಲ್ಲೇ ಹೇಳ್ತೀನಿ, ಪಾಪ ಮೀಡಿಯಲ್ಲೇ ಯಾಕೆ ಇಲ್ಲಿ.
ಅಲ್ವಾ? ಹೌದು, ಅದು ನಿಜನೇ. ಹೌದು ಸರ್, ಮೇ ಬಿ ನನಗೆ ಒಂದು ಲೆಕ್ಕಾಚಾರ ಸರ್, ಎಷ್ಟು ಜನ ಬರ್ಬೋದು ಸರ್ ವಾರಕ್ಕೆ ಫ್ಯಾನ್ಸ್ಗಳು? ಸುಮ್ಮನೆ ಹಂಗೆ ಅಂದಾಜು ಅಂತಂದ್ರೆ
ಬರ್ತಾರೆ ಬ್ರೋ.
ಬರ್ತಾನೆ ಇರ್ತಾರಲ್ವ ಸರ್? ಮೇ ಬಿ ವಾರ ಎಲ್ಲ ಬರ್ತಾನೆ ಇರ್ತಾರೆ.
ಹಾಂ,
ಬಟ್ ನೀವು ಅದಕ್ಕೆ ಟೈಮ್ ಅಂತ ಫಿಕ್ಸ್ ಮಾಡಿಕೊಂಡು.
ಬರೀ ಸಂಡೇಸ್ ಮಾತ್ರ ನಿಮ್ಗೆ ಗೊತ್ತಿರೋದು, ಎವ್ರಿ ಡೇ ಆಲ್ಮೋಸ್ಟ್ ಇವಾಗ. ಸೊ ಯಾ ಬ್ರೋ, ನಮಗೂ ಖುಷಿನೇ, ಟೈಮ್ ಕೊಡ್ತಾಯಿದ್ದಾರೆ ಅನ್ನೋದೇ ಖುಷಿ.
ಹೌದು ಸರ್, ನೀವು ಫ್ಯಾನ್ಸ್ಗೂ ಟೈಮ್ ಕೊಡ್ತಾ ಇದ್ದೀರಾ, ನಮಗೆ ಇಷ್ಟು ಟೈಮ್ ಕೊಟ್ಟಿದ್ದೀರಲ್ಲ, ಅದು ನಮ್ಗೆ ಖುಷಿ ಆ್ಯಕ್ಚುಲಿ. ಸೊ Martin ರಿಲೀಸ್ ಆಗ್ತಾ ಇದೆ, ಸೊ ಅದು ವೈಟಿಂಗ್ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ.
ಹಾಂ,
Thank you. And ನೀವು ತುಂಬ ಟಯರ್ಡ್ ಆಗಿದ್ದೀರಾ ಆ್ಯಕ್ಚುಲಿ, ಪ್ರಮೋಷನ್ಸಲ್ಲಿ ತುಂಬ ಟಯರ್ಡ್ ಆಗಿದ್ದೀರಾ, ಎಲ್ಲರಿಗೂ ಟೈಮ್ ಕೊಡ್ತಾ ಇದ್ದೀರಾ, ಅದು ನಮಗೆ ಖುಷಿ.
thank you, thank you so much. October ಹನ್ನೊಂದನೇ ತಾರೀಕು, ಹಾಂ ಅಕ್ಟೋಬರ್ ಹನ್ನೊಂದನೇ ತಾರೀಕು ದಯವಿಟ್ಟು ಸಿನಿಮಾ ನೋಡಿ, ಫ್ಯಾಮಿಲಿ ಜೊತೆ ಹೋಗಿ ನೋಡಿ. ಶುಕ್ರವಾರ ರಜಾ ಇರುತ್ತೆ, ಸೊ ನಾಡ ಹಬ್ಬ ದಸರಾ. ದಯವಿಟ್ಟು ಎಲ್ಲರೂ ಅಕ್ಟೋಬರ್ ಹನ್ನೊಂದನೇ ತಾರೀಕು ಫ್ಯಾಮಿಲಿ ಜೊತೆ ಹೋಗಿ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ.
Thank you, thank you.